ಆ ಈ ಪ್ರಸ್ತುತ ವಿಷಯ ಏನು ಬಾನು ಮುಷ್ಟಾಕ್ ಅವ್ರನ್ನ ದಸರಾ ಆರಂಭೋತ್ಸವಕ್ಕೆ ಉದ್ಘಾಟಕರಾಗಿ ಕರೆದಿರುವುದು ಒಂದು ವಿಷಯ ಚರ್ಚೆ ಆಗಿದೆ ನಮ್ಮ ಪ್ರಕಾರ ಹೇಳ್ಬೇಕಂದ್ರೆ ಈ ಚರ್ಚೆ ಆಗಿದರೆ ಈ ದೇಶದ ದೊಡ್ಡ ದುರಂತ ಮಕ್ಕಳು ಮತ್ತೆ ಶುರು ಮಾಡಿದ್ರೆ ಅಂತ ಹೇಳ್ಬೋದು ಯಾಕಂದ್ರೆ ಒಬ್ಬ ಲೇಖಕಿ ಅಲ್ಪಸಂಖ್ಯಾತ ಲೇಖಕಿ ಕನ್ನಡ ಭಾಷೆಗೆ ಪ್ರಪಂಚದ ಅತ್ಯುನ್ನತ ಒಂದು ಪ್ರಶಸ್ತಿಯನ್ನ ತಂದುಕೊಟ್ಟೋರ್ಗೆ ಕರ್ನಾಟಕ ಸರ್ಕಾರ ಗೌರವ ಕೊಡ್ತಿದೆ ಆದರೆ ಅದೇ ನಿಟ್ಟಿನಲ್ಲಿ ಅವರ ವೈಯಕ್ತಿಕವಾದ ಆಸ್ತಿಕ ಮತ್ತು ನಾಸ್ತಿಕತೆಯನ್ನು ಪ್ರಶ್ನೆ ಮಾಡೋದಕ್ಕೆ ನಾವು ನೀವು ಯಾರು ಇದು ಬಾನು ಮುಷ್ತಾಕ್ ಅವರು ಪ್ರಶ್ನೆ ಮಾಡ್ಬೇಕಾಗಿತ್ತು ಬಾನು ಮುಷ್ತಾಕ್ ಅವರು ಆನ್ಸರ್ ಮಾಡಬೇಕು ಇಂದಿನ ಚರ್ಚಾ ವಾಹಿನಿಗಳಲ್ಲಿ ಟಿವಿ ಡಿಬೇಟ್ಗಳಲ್ಲಿ ನಾವು ನೀವು ಮಾತಾಡೋದಕ್ಕೆ ಯಾರು ಆಸ್ತಿಕತೆ ಮತ್ತು ನಾಸ್ತಿಕತೆ ಸಂವಿಧಾನದ ಪ್ರಕಾರ ಒಬ್ಬ ವ್ಯಕ್ತಿಯ ಅವರ ವೈಯಕ್ತಿಕ ವಿಚಾರ ಈಗ ಸರ್ಕಾರ ಅವರಿಗೆ ಅಧಿಕೃತವಾದ ಆಹ್ವಾನ ನೀಡಿದೆ ಅದನ್ನ ಒಪ್ಪದು ಬಿಡೋದು ಬಾನು ಮುಸ್ತಾಕ್ ಮೇಡಮ್ ಅವರದು ನಾವು ನೀವು ಮಾತಾಡೋದ್ರಲ್ಲಿ ಏನ್ ಅರ್ಥ ಇದೆ ಇದರಲ್ಲಿ ದಸರಾ ಉದ್ಘಾಟನೆ ಮಾಡಿದ್ಯಾರು ಅವ್ರು ಯಾರು ಮಾಡಿದ್ರು ಟಿಪ್ಪು ಸುಲ್ತಾನ್ ಮಾಡಿಲ್ಲ ಹೈದರಾಲಿ ಮಾಡಿಲ್ಲ ಅಂದ್ರೆ ಯಾಕೆ ಸರ್ಜ್ ಮಿರ್ಜಾ ದಿವಾನ್ ರಾದಾಗ ದಸರಾ ನಡೆದಿಲ್ವಾ ನಿಸಾರ್ ಅಹಮದ್ ಅವರು ದಸರಾ ಉದ್ಘಾಟನೆ ಮಾಡಿದಾಗ ಈ ಮಾತಾಡ್ತಿದಾರಲ್ಲ ಮತಾಂದ್ರು ಎಲ್ಲಿ ಕುಳಿತಿದ್ರು ಅವರು ಉತ್ತರ ಕೊಡೋಕೆ ಒಂದೇ ಕೊಡೋಕ್ ನಿಮಿಷ ಮೇಡಮ್ ಅವರು ಉತ್ತರ ಕೊಡೋಕೆ ನೀವು ಟಿವಿ ಡಿಬೇಟ್ಗಳಲ್ಲಿ ಚರ್ಚೆ ವಿಚಾರ ಹೇಳ್ರಿ ಸರ್ ನಾವು ಕೇವಲ ನಿಮ್ಮ ಹಾಗೆ ಧರ್ಮವನ್ನ ನಂಬದವರು ಅಥವಾ ಧಾರ್ಮಿಕ ಆಚರಣೆಗಳಲ್ಲಿ ಈ ಸೆಕ್ಯುಲರಿಸಂ ತರಬೇಕು ಅನ್ನೋರಿಗೆ ಮಾತ್ರ ಟಿವಿ ನಡೆಸ್ತಿಲ್ಲ ಸರ್ ಧರ್ಮದ ಬಗ್ಗೆ ಧರ್ಮದ ಆಚರಣೆಗಳ ಬಗ್ಗೆ ನಂಬಿಕೆ ಇರುವವರಿಗೆ ಈ ಈ ಬಾನು ಮುಷ್ತಾಕ್ ಅವರನ್ನ ಕರೆದಿದ್ದರಿಂದ ತಮ್ಮ ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ಆಗ್ತಿದೆ ಅಂತ ಅನ್ಕೊಂಡವ್ರಿಗೂ ಕೂಡ ನಾವು ಅವ್ರಿಗೂ ಸುದ್ದಿ ಪ್ರಸಾರ ಮಾಡ್ತಿದೀವಿ ಸರ್ ಹಾಗಾಗಿ ಚರ್ಚೆ ಮಿಕ್ಕಿದ ಉತ್ತರ ಮೇಡಮ್ ಕೊಡ್ತಾರೆ ಎರಡು ವಿಷಯ ಅವರು ಎತ್ತಿದ್ದಾರೆ ನಾವ್ ಯಾರು ಅಂತ ಇದಾರೆ ಈ ರಾಜ್ಯದ ಪ್ರಜೆಗಳು ಸ್ವಾಮಿ ನಾವು ಈ ರಾಜ್ಯದ ನಾಗರಿಕರು ನಾವೆಲ್ಲ ಸೇರಿ ವೋಟ್ ಹಾಕಿದ್ರೆ ಸರ್ಕಾರಗಳು ನಿರ್ಮಾಣ ಆಗೋದು ನಾವ್ ಯಾರು ಅಂತ ಕೇಳಕ್ಕೆ ಯಾರು ಅಲ್ಲಪ್ಪ ಭುವನೇಶ್ವರಿ ಅನ್ನೋಳು ಕನ್ನಡ ಮಾತೆ ಅವಳ ಬಗ್ಗೆನೆ ಆಕ್ಷೇಪ ಇರೋರಿಗೆ ಹಿಂದೂ ಧಾರ್ಮಿಕ ದೇವಿಯಾದ ಚಾಮುಂಡೇಶ್ವರಿ ಅವರ ಬಗ್ಗೆ ನಂಬಿಕೆ ಯಾವಾಗ್ ಬಂತು ದಸರಾ ಉದ್ಘಾಟನೆಗೆ ಆಹ್ವಾನ ಬಂದ ಮೇಲೆ ಅಲ್ವಾ ಆಕ್ಚುಲಿ ಚೆನ್ನಾಗಿರೋದು ಅದಕ್ಕೆ ಮುಂಚೆ ಇದ್ದಾಗಿರಲಿಲ್ಲ ಇದ್ದಿದ್ರೆ ಹೇಳಿರೋರಲ್ಲ ನೀವು ಇನ್ನೊಂದು ವಿಷಯ ಹೇಳಿದ್ರಿ ಸರ್ ಮಿರ್ಜಾ ಇಸ್ಮಾಯಿಲ್ ಅಲ್ವಾ ಅವ್ರು ದೀವಾನ್ರು ಅವರು ಚಾಮುಂಡೇಶ್ವರಿಗೆ ಮೆರವಣಿಗೆ ಆಗಬಾರ್ದು ನನಗ್ ನಂಬಿಕೆ ಇಲ್ಲ ನನಗೆ ನಾ ಅರ್ಶನಾ ಕುಂಕುಮದಲ್ಲಿ ನಂಬಿಕೆ ಇಲ್ಲ ಅಂತ ಮಿರ್ಜಾ ಇಸ್ಮಾಯಿಲ್ ಅವ್ರ ಎಲ್ಲಾದ್ರೂ ಹೇಳ್ಕೊಂಡ್ರ ಕೇಳಿದೀರ ನೀವು ಇಲ್ಲ ಅಲ್ವಾ ಮೂರನೇದು ಯಾರು ನಾಡೋಜ ಬಗ್ಗೆ ಹೇಳಿದ್ರು ನಿಸಾರ್ ಅಹ್ಮದ್ ಬಗ್ಗೆ ನಿಸಾರ್ ಅಹಮದ್ ಅವರ ಒಂದು ಕವನದ ಸಾಲಿ ಯಾವ್ದಾದ್ರು ಹೇಳಿ ನೋಡೋಣ ಅವರನ್ನು ಉಲ್ಲೇಖ ಮಾಡಿರೋದ್ರಿಂದ ಜೋಗದ ಹಾ ಹೇಳಿ ಮುಂದಕ್ಕೆ ನಿತ್ಯೋತ್ಸವ ಕವಿ ಜೋಗದ ಸಿರಿ ಹೇಳಿ ಮುಂದಕ್ಕೆ ಹೇಳಿ ಎರಡ್ ಸಾಲ ಹೇಳಿ ಜೋಗದ ಸಿರಿನೇ ಎರಡ್ ಸಾಲ ಹೇಳಿ ಕನ್ನಡದ ಅಲ್ವಾ ನೀವು ಎರಡ್ ಸಾಲ ಹೇಳಿ ಹೇಳ್ರಿ ನಾವು ಮಾತಾಡಕ್ಕೆ ಬಂದಿದೀವಿ ಹಾಡ್ ಹೇಳೋದಕ್ ಬಂದಿಲ್ಲ ಹಾಡ್ ಹೇಳ್ಬೇಡ್ರಿ ನಿತ್ಯೋತ್ಸವ ಕವಿಗಳ ಹಾಡಕ್ ಬಂದಿದೀನ ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಲುಕಿನಲ್ಲಿ ಸಹ್ಯಾದ್ರಿ ದೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿ ಧ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ಮುಂದೆ ಕೇಳಿ ನಿತ್ಯೋತ್ಸವ ಪದ ಯಾವುದು ಸರ್ ಹೇಳ್ರಿ ಅದು ತಾಯಿ ಅನ್ನೋ ಪದ ಹೇಳಕ್ಕೆ ಹೇಳ್ರಿ ಅಷ್ಟೇ ನಿಸಾರ್ ಅಹಮದ್ ಅವರು ಕನ್ನಡಾಂಬಿಯನ್ನ ತಾಯಿ ಅಂತ ಒಪ್ಪಿದ್ದಾರೆ ಬಾನು ಮುಷ್ಠಾಕ್ ಅವರು ಒಪ್ಪಿಲ್ಲ ಅಷ್ಟೇ ಸರ್ ಭುವನೇಶ್ವರಿಯನ್ನು ತಾಯಿ ಅಂತ ಬಾನು ಮುಷ್ಠಾಕ್ ಅವರು ಒಪ್ಪಿದ್ರ ಇಲ್ವಾ ಅದು ಅವರ ಧರ್ಮದ ವಿಚಾರ ಅವರ ವೈಯಕ್ತಿಕ ಈಗ ಚಾಮುಂಡೇಶ್ವರಿ ಕೂಡ ಹಿಂದೂಗಳ ವೈಯಕ್ತಿಕ ವಿಚಾರ ಧರ್ಮದ ವಿಚಾರ ಹೌದು ಈಗ ಈಗ ಅವರು ಅವರು ಅಧಿಕೃತವಾಗಿ ಸ್ವೀಕರಿಸಿದ್ದಾರೆ ಸ್ವೀಕರಿಸಿ ತಾಯಿ ಚಾಮುಂಡೇಶ್ವರಿ ಮೇಲೆ ನನಗೆ ನಂಬಿಕೆ ಇದೆ ಅವರ ಅನುಗ್ರಹದಿಂದನೇ ನಾವು ಉದ್ಘಾಟನೆ ಮಾಡಕ್ಕೆ ಬಂದಿದ್ದಾರೆ ಅನುಕೂಲ ಮೊದಲು ಸರಿಯಾಗಿ ಮಾತಾಡೋದ್ ಕಲೀ ಅನುಕೂಲ ಸಿಂಧುತ್ವ ಅನುಕೂಲ ಸಿಂಧುತ್ವ ಅಂತ ನಿಮ್ಗೆ ಕಾಣಿಸ್ತಾ ಇಲ್ವಾ ಸರ್ ಯಾವಾಗ ದಸರಾಗೆ ಆಹ್ವಾನ ಬಂದಿರ್ಲಿಲ್ಲ ಆಗ ನನ್ನ ಕನ್ನಡಾಂಬೆಯನ್ನ ಕನ್ನಡಾಂಬೆ ಅಂತ ಒಪ್ಲಿಕ್ ಕಷ್ಟ ಈಗ ದಸರಾಗೆ ಆಹ್ವಾನ ಸಿಕ್ಕಿದೆ ಈಗ ನಾನು ಒಪ್ತೀನಿ ಇದು ಅನುಕೂಲ ಸಿಂಧುತ್ವ ಅಂತ ನಿಮಗೆ ಅನಿಸ್ತಿಲ್ವಾ ನಿಮ್ಮ ಅಭಿಪ್ರಾಯ ಅನುಕೂಲ ಸಿಂಧುತ್ವ ರಾಜಕಾರಣದಲ್ಲಿ ಇದ್ದೇ ಇರುತ್ತೆ ರಾಜಕಾರಣ ಮಾಡ್ಬೇಕಂತಾನೆ ಮಾಡಿದ್ದಾರೆ ಯಾವಾಗ ಅಲ್ಲ ಎರಡು ವಿಚಾರ ಒಂದು ಬಾನು ಮುಷ್ತಾಕ್ ಅವರು ರಾಜಕೀಯ ಮಾಡ್ತಾ ಇದಾರೆ ಅಂತ ಅವ್ರಂದ್ರು ಅವರ ಅನಿಸಿಕೆ ನಂದಲ್ಲ ಭಾನು ಮುಷ್ತಾಕ್ ಅವರು ತಮ್ಮ ಮಟ್ಟಿಗೆ ತನಗೆ ಯಾವ್ದು ಅನುಕೂಲನೂ ಅದನ್ನ ಹೇಳಿದ್ರು ಅಷ್ಟೇ ಮುಂಚೆ ನಂಬಿಕೆ ಇರ್ಲಿಲ್ಲ ಈ ಕರದ ಮೇಲೆ ನಂಬಿಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಎರಡನೇದು ಇವ್ರು ಹೇಳ್ತಾ ಇರೋದು ಅವ್ರು ತಮ್ಮ ನಂಬಿಕೆನೆಲ್ಲ ಬದಿಗೊಟ್ಟಿ ಅವ್ರು ಯಾರಿಗೂ ಉಪಕಾರ ಮಾಡ್ತಾ ಇಲ್ಲ ಯಾರಿಗೂ ಯಾವ ಉಪಕಾರನು ಮಾಡ್ತಾ ಇಲ್ಲ ಅವ್ರ ನಂಬಿಕೆ ಇಲ್ಲ ಅಂದ್ರೆ ಅವ್ರು ಬರೋ ಅಗತ್ಯ ಇಲ್ಲ ಇರಿ ನಿಸಾರ್ ಅಹಮದ್ ಬಗ್ಗೆ ಮಾತಾಡಿದೀರಾ ಇಬ್ರು ಒಂದು ಕವನಾನು ಓದ ಹಾಗೆ ನನಗೆ ಕಾಣಿಸ್ಲಿಲ್ಲ ನಿತ್ಯೋತ್ಸವ ಕವನಾನೇ ನಿಮ್ಗೆ ಗೊತ್ತಿಲ್ಲ ಅವ್ರು ಇನ್ನೊಂದು ಕವನ ಬರೀತಾರೆ ಬೆಣ್ಣೆ ಕದ್ದ ನಮ್ಮ ಕೃಷ್ಣ ಬೆಣ್ಣೆ ಕದ್ದ ನಮ್ಮ ಅಂತ ಒಂದು ಕವನ ಬರೀತಾರೆ ಗೊತ್ತಾ ಅರ್ಥ ಆಯ್ತು ನಿಸಾರ್ ಅಹಮದ್ ಅವರನ್ನು ಇವ್ರನ್ನ ದಯವಿಟ್ಟು ಹೋಲಿಕೆ ಮಾಡಿ ಮಾತಾಡಬೇಡಿ ಒಂದು ಒಬ್ಬ ಕವಿನೋ ಇನ್ನೊಬ್ಬ ರಚನಾಕಾರನೋ ಲೇಖಕಿನೋ ಹೋಲಿಕೆ ಮಾಡಬಾರ್ದು ಒಬ್ಬ ಕಲಾವಿದರನ್ನ ಇನ್ನೊಬ್ಬರ ಕಲಾವಿದರ ಜೊತೆ ಹೋಲಿಕೆ ಮಾಡಬಾರದು ಎರಡನೇದು ನಿಸಾರ್ ಅಹಮದ್ ಅವರ ನಂಬಿಕೆಗಳು ಭಾವನೆಗಳು ಎಲ್ಲವೂ ಅವರ ಕಮನಗಳಲ್ಲಿ ವ್ಯಕ್ತವಾಗಿವೆ ಹಾಗಾಗಿ ನಾಟ್ ಸರ್ ಸಾರಿ ನಮ್ಮ ಹಳೆ ಕಾಲದಲ್ಲಿ ಮುಸ್ಲಿಮ್ಸ್ ರಾಜರುಗಳು ಬಂದು ಎಲ್ಲಾ ದೇವಸ್ಥಾನದಲ್ಲೂ ಒಡ್ದಾಕಿದಾರ್ರೀ ನಿಮ್ಗೆ ಗೊತ್ತಿದೆ ಎಷ್ಟು ನಮ್ಮ ವಿಜಯನಗರ ಸಾಮ್ರಾಜ್ಯ ಹಂಪೆಗೋದ್ರೆ ಎಷ್ಟು ಹಾಳು ಮಾಡಿದ್ದಾರೆ ಅಲ್ವಾ ಹಾಳು ಮಾಡಿದ್ದಾರೆ ಅದೇ ಈಗಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಒಂದು ಕಡೆ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ ಎಲ್ಲಾರು ಆಸ್ತಿ ಅಂತ ಘೋಷಣೆ ಮಾಡೋದ್ರ ಮುಖಾಂತರ ಇಲ್ಲಿ ಧರ್ಮಸ್ಥಳಕ್ಕೆ ಎಸ್ಐಟಿ ಬಿಟ್ಟು ಅಪಪ್ರಚಾರ ಮಾಡಿ ಅವನಾರ ನಾಸೀರ್ ಅವ್ರ ಅಪ್ಪ ಇದು ಯಾವ್ದೋ ಪ್ಲಾಸ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ ಹಳೇದು ಅಕ್ಕಿಲಾ ಬೆಳೆ ಇಲ್ಲ ಚಕ್ರ ಇವಾಗ ಕತೆದಂಗಿದೆಯಲ್ಲ ಆ ನಾಸೀರ್ ಅಪಪ್ರಚಾರ ಮಾಡೋದ್ರ ಮುಖಾಂತರ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇವರು ಈಗ ಧರ್ಮವನ್ನ ಹೊಡಿತಾ ಇದಾರೆ ಬಟ್ ಇದೇ ಕಾಂಗ್ರೆಸ್ ಸರ್ಕಾರ ವಿಧಾನಸೌಧದ ಆವರಣದಲ್ಲಿ ಭುವನೇಶ್ವರಿಯ ಕೂಡ ನಿರ್ಮಾಣ ಮಾಡಿ ಅದನ್ನು ಉದ್ಘಾಟನೆ ಕೂಡ ಮಾಡುತ್ತಿದ್ದಾರೆ ಅದು ಅವರ ರಾಜಕೀಯಕ್ಕೆ ಸಂಬಂಧಪಟ್ಟಿರೋದು ಮಾಡಲೇಬೇಕು ಮಾಡ್ತಾ ಇದ್ದಾರೆ ಮೇಡಮ್ ಆದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ನಮ್ಮ ಹಿಂದೂಗಳನ್ನ ನಾಶ ಮಾಡಲಿಕ್ಕೆ ಹೊರಟಿದೆ ಒಂದ್ ಕಡೆಯಿಂದ ಹಿಂದೂಗಳಿಗೆ ಧಾರ್ಮಿಕತೆಗೆ ಧಕ್ಕೆ ತರಲಿಕ್ಕೂ ಹೊರಟಿದೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವ ಇತರರ ಮೇಲೆ ಅಧಿಕಾರಗಳನ್ನು ಗಳಿಸುವ ಬಗೆ ಅಲ್ಲ ಆದರೆ ಪರಸ್ಪರ ಗೌರವ ಮತ್ತು ಸಮಾನತೆ ಸಮಾಜವನ್ನು ರಚಿಸುವುದಲ್ವಾ ಇದು ಬರೀ ಏನು ನೀವು ಬಾನು ಮುಷ್ತಾಕ್ ಅವ್ರಗ್ ನೇರವಾಗಿ ಹೇಳ್ತಾ ಇದ್ದೀರಿ ಅಂತ ನಾನು ಭಾವಿಸಿದ್ದೀನಿ ನಾನು ನಿಮ್ಮ ಏನ್ ಕೇಳಕ್ ಇಷ್ಟಪಡ್ತೀನಿ ಬಾನು ಮುಸ್ತಾಕ್ ಅವರು ಕನ್ನಡಾಂಬೆ ಬಗ್ಗೆ ಅವ್ರಿಗೆ ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅದಕ್ಕೆ ಫಸ್ಟ್ ಸ್ಪಷ್ಟೀಕರಣ ಕೊಡ್ಲಿ ಆಮೇಲೆ ಅವರು ಬಾ ಈ ಬರ್ತಾರೋ ಬಿಡ್ತಾರೋ ಆಮೇಲೆ ಹೇಳ ಅವ್ರ ಹೇಳಿಕೆ ಏನಿದೆ ಬಾ ನಮ್ಮ ಕನ್ನಡಾಂಬೆಯ ಬಗ್ಗೆ ಅವ್ರಿಗಿರುವಂತಹ ನಿಲುವು ಬಗ್ಗೆ ಇವ್ರು ಹೇಳ್ತಾ ಇದ್ರು ಅರ್ಶನ ಕುಂಕುಮ ಹಾಗೆ ಹೀಗೆ ಅಂತ ನೋಡ್ರಿ ದಸರಾ ನಾಡ ಹಬ್ಬ ನಮ್ಮ ಅರ್ಶನ ಕುಂಕುಮದ ಪ್ರತಿ ಪ್ರತಿರೂಪ ಅವ್ರು ಕೂತ್ಕೊಂಡಲ್ಲಿ ಏನು ಅರ್ಶನ ಕುಂಕುಮ ಹಾಕ್ಲಿಲ್ಲ ಹೂ ಹಾಕ್ಲಿಲ್ಲ ಸುಮ್ನೆ ನಿಂತ್ಕೊಂಡ್ ಬರ್ತೀನಿ ಅಂದ್ರೆ ಅಂತವ್ರನ್ನ ಯಾಕ್ರಿ ಕರಿಬೇಕು ನಮ್ಮ ನಾಡ ಹಬ್ಬಕ್ಕೆ ನಮ್ಮ ಹಿಂದೂದ ಹಿಂದೂ ಧರ್ಮದ ಜಾ ಆಚರಣೆಗೆ ಯಾಕೆ ಕರಿಬೇಕು ಅಂತ ನನ್ನ ಕ್ವಶನ್ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ಈ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಬರೀ ಮುಸ್ಲಿಮ್ಸ್ ಅವರು ಕ್ರಿಶ್ಚಿಯನ್ಸ್ ಅವ್ರ ವಲೈಸ್ತಾರೆ ನಮ್ ಕನ್ನಡದವ್ರನ್ನ ಹೀ ಆಡಿಸ್ತಾರೆ ಹಿಂದೂ ಹೆಣ್ಮಕ್ಳಿಗೆ ಏನ್ ಮಾಡಿದಾರೆ ಇವ್ರು ಗ್ಯಾರಂಟಿ ಮಾಡಿದ್ರು ನಮ್ಮನ್ನೆಲ್ಲ ಗ್ಯಾರಂಟಿ ಆಗಿ ಪರ್ಮನೆಂಟ್ ಆಗಿ ಅಡ ಇಟ್ಬಿಟ್ಟಿದ್ದಾರೆ ನೆಕ್ಸ್ಟ್ ಸಟ್ಟಿ ಸೊತ್ತ ಸಟ್ಟಿ ಇವ್ ಕೆಳ ಕೆಳಿ ಇಲ್ದಾಗ ಪ್ರಪಂಚದ ಹಾಡ ಅಂತ ಈಗ ಅವ್ರು ಹೇಳಿದ್ರಲ್ಲ ಅಯ್ಯೋ ಇನ್ನು ಮೇಡಂಗೆ ತುಂಬಾ ಅವಮಾನ ಮಾಡ್ತಾ ಇದ್ರು ಅವಮಾನ ಮಾಡ್ತಾ ಇಲ್ಲಪ್ಪ ಅವರು ನಮ್ಗೆ ನಮ್ ಕರ್ನಾಟಕ ಇದಕ್ಕೆ ಅವಮಾನ ಮಾಡ್ತಿರೋದು ಇಲ್ಲಿ ಅನ್ನ ಇಲ್ಲಿ ಬಟ್ಟೆ ಇಲ್ಲಿ ನೀರು ಇಲ್ಲಿ ಹುಟ್ಟ ಬೆಳೆದು ನಮ್ಮ ಕರ್ನಾಟಕ ಭುವನೇಶ್ವರಿಗೆ ಅವಮಾನ ಮಾಡ್ತಿರೋದು ಅವರು ನೋಡಿ ಕುಂಕುಮ ಇಟ್ಕೊಳ್ತಾ ಇರ್ಬೋದು ಒಂದೇ ಒಂದ್ ಭಾವನೆ ನಮ್ಗೆಲ್ಲ ಗೊತ್ತಾಗೋಯ್ತು ಈಗ ಅಲ್ಲಿಂದ ಅವಾಗ ಎಲ್ಲಿದ್ರಿ ಅಂತ ಕೇಳ್ತಾ ಇದ್ದಾರೆ ಸಾಹಿತ್ಯ ಸಮ್ಮೇಳನದ ಟೈಮಲ್ಲಿ ನಾವ್ ಯಾಕೆ ಮಾತಾಡಬೇಕಾಗಿತ್ತು ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ರು ದಸರಾಗ ಅವ್ರು ಬರ್ತಾ ಇರೋತಿ ಇದೆಲ್ಲಾ ಉದ್ಭವ ಆಗಿರೋದು ರೀ ನಿಮ್ದು ಬಾನು ಮುಷ್ತಾಕ್ ಅವರು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಹೇಳಿದ್ದು ಅವರ ವೈಯಕ್ತಿಕ ಅಭಿಪ್ರಾಯ ಸಮುದಾಯ ಅನುಭವಿಸಿದ ಶೋಷಣೆ ಅವರ ಪ್ರಕಾರ ಅವರ ಸಮುದಾಯ ಅನುಭವಿಸಿದ ಶೋಷಣೆಯ ಅಭಿವ್ಯಕ್ತಿ ಆದ್ರೆ ಈಗ ಸರ್ಕಾರ ಕೊಟ್ಟಿರುವ ಆಹ್ವಾನವನ್ನು ಪುರಸ್ಕರಿಸಿ ತಮ್ಮನ್ನ ತಾವು ಬದಲಾಯಿಸಿಕೊಂಡು ಬಂದಿದ್ದಾರೆ ಈಗಲಾದ್ರೂ ಅವರನ್ನ ಒಳಗಾಗಿಸ್ಕೊಳ್ಬಹುದಲ್ಲ ನಮ್ಮವರಾಗಿಸ್ಕೊಳ್ಬಹುದಲ್ವಾ ಅವ್ರೆಲ್ಲಿ ಹೊರಗಿಟ್ಟಿದ್ದಾರೆ ಹೊರಗಿಟ್ಟಿದ್ದಾರೆ ಅಂತ ಆಕ್ಷೇಪಣೆ ಮಾಡ್ತಿದ್ರು ಈಗ ಅವರನ್ನೂ ಕೂಡ ನಮ್ಮವರಲ್ಲಿ ಒಬ್ಬರನ್ನಾಗಿಸಿಕೊಳ್ಳಿಕ್ಕೆ ಅವಕಾಶ ಇದೆ ಆಕ್ಷೇಪ ಯಾಕೆ ಅಂತ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗೋ ಕೇಳಿದೀರಾ ಕಲ್ಲಾಗು ಕಷ್ಟಗಳ ಮಳೆಯೇ ವಿಧಿ ಸುರಿಯೇ ಬೆಲ್ಲ ಸಕ್ಕರೆ ಹಾಗೂ ದೀನ ದುರ್ಬಲರಿಗೆ ಎಲ್ಲರೊಳಗ ಒಂದಾಗೋ ಮಂಕುತಿಮ್ಮ ಅಂತ ಡಿ ವಿಜಿ ಹೇಳ್ಬಿಟ್ಟು ಹೊಟ್ಟೋದ್ರು ಹಾಗಾಗಿ ಎಲ್ಲರ ಒಳಗ್ ಒಂದಾಗಿರೋ ಪ್ರಯತ್ನ ನಾವು ಮಾಡ್ತಾ ಇದೀವಿ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಸಬ್ ಕಾ ವಿಶ್ವಾಸ ಸಬ್ ಕಾ ಪ್ರಯಾಸಿ ನಾವು ಮಾಡ್ತಾ ಇದ್ದೀವಿ ನಮ್ಮೂರು ಹೊರಗಿಡ್ತಾ ಇದ್ದೀರಿ ಅಂತ ಹೇಳ್ತಾರೋರು ಅವರು